ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಡಿಸೈನ್ಸ್ನ ನೋಡೋಣ, ಮೆಹಂದಿ ಡಿಸೈನ್ಸ್ ಬೇಸಿಕ್ನಲ್ಲಿ. ಈ ಡಿಸೈನ್ ಯಾವುದು, ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವೀಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬೇಸಿಕ್ ಡಿಸೈನ್ ನೋಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ಮೆಹಂದಿನಲ್ಲಿ ಪ್ರೆಷರ್ ಕಂಟ್ರೋಲ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಅಂದರೆ ಫಸ್ಟ್ ಇವಾಗ ನಾವು ಪ್ರೆಷರ್ ಕಂಟ್ರೋಲ್ ಅಂತ ಅಂದರೆ ಏನು ಅಂತ ನೋಡೋಣ. ನೋಡಿ, ಈಗ ನಾವು ಕೋನನ್ನು ಹಿಡ್ಕೊಂಡಿರ್ತೀವಿ ಹೀಗೆ, ಈಗ ಹೀಗೆ ಪ್ರೆಸ್ ಮಾಡಿದರೆ ಕೋನನ್ನು ಹೀಗೆ ಮೆಹಂದಿ ಆಚೆ ಬರುತ್ತೆ. ಇದನ್ನು ನಾವು ಪ್ರೆಷರ್ ಹಾಕೋದು ಅಂತ ಕರಿತೀವಿ. ನೋಡಿ, ಹೀಗೆ ಎಷ್ಟು ನೀಟಾಗಿ ಬಂದುಬಿಡತ್ತೆ ಹೀಗೆ ಪ್ರೆಸ್ ಮಾಡಿದರೆ. ಹೀಗೆ ಮೆಹಂದಿ ಕಲಿಯುವಾಗ ಅಂದರೆ ಒಂದೊಂದು ಇದು ತುಂಬಾ ಮುಖ್ಯವಾಗಿರುತ್ತೆ. ನೋಡಿ, ಹೀಗೆ ಒಂದೊಂದು ಸಲ ಜಾಸ್ತಿ ಬರಬೇಕಾಗತ್ತೆ, ಒಂದೊಂದು ಸಲ ಹೀಗೆ, ಇಲ್ಲ ನಾವು ಹಾಕ್ತಾ ಹಾಕ್ತಾ ಒಂದೇ ಲೈನಲ್ಲಿ ಒಂದೇ ಇದರಲ್ಲಿ ಹಾಕ್ತಾ ಹೋಗಬೇಕಾಗತ್ತೆ ಹೀಗೆ. ಇಲ್ಲಾಂದರೆ ತುಂಬ ಜಾಸ್ತಿ ಪ್ರೆಷರ್ ಕೊಟ್ಬಿಟ್ರೆ ಹೀಗೆ ಒಂದೇ ಸಮ ಬಂದುಬಿಡತ್ತೆ. ಅಂದರೆ ಇಲ್ಲಿ ನೋಡಿ, ಹೀಗೆ ಒಂದು ಡ್ರಾಪ್ ಜಾಸ್ತಿ ಪ್ರೆಷರ್ ಕೊಟ್ಟು ಒಂದು ಲೈನ್ ಹೀಗೆ, ಮತ್ತೆ ಪ್ರೆಷರ್ ಜಾಸ್ತಿ ಕೊಡಬೇಕು ಹೀಗೆ. ಪ್ರೆಷರ್ ಕಡಿಮೆ ಕೊಟ್ಟಾಗ ನಮಗೆ ಮೆಹಂದಿ ಹೊರಗಡೆ ಬರೋದು ಕಂಟ್ರೋಲ್ ಆಗುತ್ತೆ ಹೀಗೆ. ನೋಡಿ ಫ್ರೆಂಡ್ಸ್, ಒಂದು ಸಲ ನೀವು ಪ್ರೆಷರ್ ಕಂಟ್ರೋಲ್ ಮಾಡೋದನ್ನು ಕಲ್ತ್ಬಿಟ್ರೆ ನಮಗೆ ಮೆಹಂದಿ ಹಾಕೋದು ತುಂಬಾ ಈಸಿ ಆಗಿಬಿಡತ್ತೆ. ನೋಡಿ, ಇಲ್ಲಿ ಪ್ರೆಷರ್ ಜಾಸ್ತಿ ಬಂದು ಇಲ್ಲಿ ಹೀಗೆ ಕಡಿಮೆ ಬರುತ್ತೆ, ಮತ್ತು ಇಲ್ಲಿ ಜಾಸ್ತಿ ಹೀಗೆ.
ನೋಡಿ, ಇಲ್ಲೆಲ್ಲ ನಾನು ಪ್ರೆಷರ್ ಜಾಸ್ತಿ ಹಾಕಿರೋದ್ರಿಂದ ಮೆಹಂದಿ ಜಾಸ್ತಿ ಹೊರಗಡೆ ಬಂದಿದೆ, ಇಲ್ಲೆಲ್ಲ ಸ್ವಲ್ಪ ಕಡಿಮೆ ಬಂದಿದೆ. ಇವಾಗ ನೋಡಿ, ಹೀಗೆ ಡಾಟ್ ಇಟ್ಬಿಟ್ಟು ಹೀಗೆ ಲೈನ್ ತಗೋಬೇಕು. ಹೀಗೆ ಈ ಡಿಸೈನ್ಸ್ ಎಲ್ಲ ತುಂಬಾ ಇಂಪಾರ್ಟೆಂಟು. ಇಲ್ಲಿ ಜಾಸ್ತಿ ಪ್ರೆಷರ್ ಕೊಡಬೇಕು, ಇಲ್ಲಿ ಹೀಗೆ ಕಡಿಮೆ. ನಾವು ಕಾಮ ಥರ ಹಾಕ್ತೀವಲ್ಲ, ಹೀಗೆ ನೋಡಿ, ಹೀಗೆ ಬರುತ್ತೆ. ನೋಡಿ, ಇಲ್ಲಿ ಜಾಸ್ತಿ ಪ್ರೆಷರ್ ಇದೆ, ಇಲ್ಲಿ ಕಡಿಮೆ ಪ್ರೆಷರ್ ಇದೆ. ಬಿಗಿನಿಂಗಲ್ಲಿ ಕಲಿತಾ ಇರಬೇಕಿದ್ರೆ ನೋಡಿ, ಒಂದೇ ಸಮ ಹೀಗೆ ಪ್ರೆಷರ್ ಕೊಟ್ಬಿಡ್ತೀವಿ, ಆವಾಗ ಡಿಸೈನ್ಸ್ ಸರಿ ಬರಲ್ಲ. ನಾವು ಈ ಅಂದರೆ ಗಲ್ಫ್ ಎಲಿಮೆಂಟ್ ಅಂತಲೂ ಸಹ ಇದನ್ನ ಕರಿತೀವಿ ಫ್ರೆಂಡ್ಸ್. ಇವಾಗ ನೋಡಿ, ನಿಮಗೆ ಕರೆಕ್ಟಾಗಿ ಬರಬೇಕು ಅಂತ ಅಂದರೆ ಫಸ್ಟು ಪೆನ್ಸಿಲಲ್ಲಿ ಅಥವಾ ಯಾವುದ್ರಲ್ಲಾರು ಒಂದು ಮಾರ್ಕ್ ಹೀಗೆ ಹಾಕ್ಕೋಬೇಕಾಗತ್ತೆ. ಒಂದು ಲೈನ್ ಹೀಗೆ ಹೀಗೆ ಹಾಕ್ಕೊಂಡು ನಮಗೆ ಎಲ್ಲಿಂದ ಎಲ್ಲಿವರೆಗೆ ಬರಬೇಕು ಅಂತ ನೋಡಿಕೊಂಡು ನೋಡಿ ಹೀಗೆ ಪ್ರೆಷರ್ ಕೊಟ್ಕೋಬೋದು. ಅಕಸ್ಮಾತ್ ಹಾಕೋದು ಫಸ್ಟ್ ಕಷ್ಟ ಅಂದರೆ ಎಷ್ಟುದ್ದ ಬೇಕು ಅಂತ ನೋಡಿಕೊಂಡು ಇಲ್ಲಿಗೆ ಡ್ರಾಪ್ ಮಾಡ್ಕೋಬೇಕು. ನಂತರ ಹೀಗೊಂದು ಲೈನ್ನ ಹಾಕ್ಕೋಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಸುಲಭದ ಟ್ರಿಕ್ಸ್ನ ಯೂಸ್ ಮಾಡ್ಬೋದು ಅಂತ ನೋಡಿ. ಹೀಗೆ ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ಬೇಕು, ಆಮೇಲೆ ಲೈಟಾಗಿ ಹೀಗೆ ಎಳ್ಕೊಬಿಡ್ಬೇಕು. ಮತ್ತೊಮ್ಮೆ ತೋರಿಸ್ತೀನಿ ನೋಡಿ. ಹೀಗೆ ಒಂದೇ ಸಲ ಹಾಕೋದು ಕಷ್ಟ ಆಗತ್ತೆ ಬಿಗಿನಿಂಗಲ್ಲಿ ಅಂತಾದರೆ. ಹೀಗೆ ಇಷ್ಟು ಬಿಟ್ಕೊಂಬಿಟ್ಟು ನೆಕ್ಸ್ಟು ಹೀಗೆ ನೋಡಿ, ನಾನು ಯು ಶೇಪಲ್ಲಿ ತೋರಿಸ್ತೀನಿ. ಇಷ್ಟ ಆಯ್ತಲ್ವಾ? ಇವಾಗ ಪ್ರೆಷರ್ ಕಡಿಮೆ ಮಾಡಿ ಮೇಲೆ ಹೋಗ್ತಾ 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 ಪ್ರೆಷರ್ ಜಾಸ್ತಿ ಆಗಬೇಕು. ಮತ್ತು ನೋಡಿ, ಪ್ರೆಷರ್ ಕಡಿಮೆ ಬರ್ತಾ ಇದೆ, ಮತ್ತು ಮೇಲೆ ಹೋಗ್ತಾ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ಹೀಗೆ ಇದೇ ಥರ ಫಸ್ಟು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇವಾಗ ಆಲ್ಫಾಬೆಟ್ ಲೆಟರ್ಸ್ ಎಲ್ಲ ಬರಿತೀವಲ್ಲ, ಅವಾಗೂ ಸಹ ನೋಡಿ ಹೀಗೆ ಬಂದ್ಬಿಡತ್ತೆ. ಆದರೆ ಹೀಗೆ ಬರಬಾರ್ದು ನೋಡಿ, ಫಸ್ಟ್ ನೋಡಿ ಹೀಗೆ ಬಂದ್ಬಿಡತ್ತಲ್ಲ. ನೋಡಿ, ನಾನು ತೋರಿಸ್ತೀನಿ.
ಇಲ್ಲಿ ಲೈಟಾಗಿ ಬರಬೇಕು, ಇಲ್ಲೂ ಅಷ್ಟೆ ಲೈಟ್ ಹೀಗೆ. ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟಕ್ಕೆ ಸ್ಟಾಪ್ ಮಾಡ್ಕೊಬಿಡಬೇಕು. ಆಮೇಲೆ ಲೈಟಾಗಿ ಒಂದು ಲೈನ್ ಹಾಕಬೇಕು. ಇಲ್ಲೂ ಅಷ್ಟೇ ಇದನ್ನು ಸ್ವಲ್ಪ ಲೈಟಾಗಿ ಮುಂದುವರಿಸ್ಕೊಂಡು ಹೋಗಬೇಕು. ಇವಾಗ ಎ ಅಂತ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಪ್ರೆಷರ್ ಜಾಸ್ತಿ ಇದೆ, ಇಲ್ಲಿ ಕಡಿಮೆ ಇದೆ. ಇಲ್ಲಿ ನೋಡಿ, ಇಲ್ಲೂ ಅಷ್ಟೇ ಹೀಗೆ, ನಂತರ ಇಲ್ಲೊಂದು ಹೀಗೆ. ಇವಾಗ ನೋಡಿ, ಸರ್ಕಲ್ ಹಾಕಬೇಕಿದ್ರು ಇದೇ ಥರ ಬರುತ್ತೆ. ನೋಡಿ, ಇಲ್ಲಿ ಪ್ರೆಷರ್ ಹಾಕಬೇಕು, ಮತ್ತು ಇಲ್ಲಿ ಕಡಿಮೆ ಪ್ರೆಷರು, ಇಲ್ಲಿ ಮತ್ತೆ ಪ್ರೆಷರ್ ಜಾಸ್ತಿ, ಇಲ್ಲಿ ಕಡಿಮೆ, ಇಲ್ಲಿ ಜಾಸ್ತಿ, ಇಲ್ಲಿ ಕಡಿಮೆ, ಇಲ್ಲಿ ಜಾಸ್ತಿ, ಹೀಗೆ. ಹೀಗೆ ಇದೇ ಥರ ಫಸ್ಟು ಪ್ರಾಕ್ಟೀಸ್ ಮಾಡಿಕೊಂಡು ಹೋಗಬೇಕಾಗತ್ತೆ. ನೋಡಿ, ನಾನು ಮತ್ತೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಬರ್ತಾ ಪ್ರೆಷರ್ ಡೌನ್ ಆಗಬೇಕು, ಇಲ್ಲಿ ಹೀಗೆ ಉದ್ದ ಮಾಡ್ಕೋಬೋದು. ಹೀಗೆ ಈ ಥರ ಏನಾದ್ರು ಟ್ರಿಕ್ಸ್ನ ಫಾಲೋ ಮಾಡ್ಕೊಂಬಿಟ್ರೆ ನಿಮಗೆ ಈಸಿಯಾಗಿ ಪ್ರಾಕ್ಟೀಸ್ ಮಾಡ್ಕೋಬೋದು. ಯಾವುದೇ ನಾವು ವಿದ್ಯೆನ ಕಲಿತೀವಿ ಅಂತ ಅಂದಾಗ ನಮಗೆ ಪ್ರಾಕ್ಟೀಸ್ ತುಂಬಾ ಮುಖ್ಯ. ಆವಾಗ ಪ್ರಾಕ್ಟೀಸ್ ಕರೆಕ್ಟಾಗಿ ಬಂದಾಗ ನಮಗೆ ಡಿಸೈನ್ಸ್ ಎಲ್ಲ ತುಂಬ ನೀಟಾಗಿ ಬರುತ್ತೆ. ನೋಡಿ, ಹೀಗೆ ಲೈನ್ ಹಾಕ್ಕೊಂಬಿಟ್ಟು ಇಲ್ಲಿ ಪ್ರೆಷರ್ ಜಾಸ್ತಿ, ಹೀಗೆ ಕಡಿಮೆ, ಜಾಸ್ತಿ, ಕಡಿಮೆ. ಪ್ರಾಕ್ಟೀಸ್ ಮಾಡಿದ ಹಾಗೆ ನೀಟಾಗಿ ಬರುತ್ತೆ ಇವೆಲ್ಲ. ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗಲ್ಫ್ ಎಲಿಮೆಂಟ್ಗೆ ಪ್ರೆಷರ್ ಹೇಗೆ ಕೊಡಬೇಕು, ಎಲ್ಲಿ ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದು ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಬೇಸಿಕ್ ಪ್ಯಾಟ್ರನ್ನ ಕಲಿಬೇಕಿದ್ರೆ ಅಥವಾ ಬೇಸಿಕ್ ಮೆಹಂದಿನ ಕಲಿಬೇಕಿದ್ರೆ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು ಮತ್ತು ಮೂಮೆಂಟ್ ಹೇಗಿರಬೇಕು ಅನ್ನೋದನ್ನು ತಿಳ್ಕೊಂಡ ಹಾಗೆ ಆಗತ್ತೆ. ಮತ್ತು ಪ್ರಾಕ್ಟೀಸ್ ಹೇಗೆ ಮಾಡಬೇಕು ಅನ್ನೋದು ಸಹ ಗೊತ್ತಾಗತ್ತೆ ಫ್ರೆಂಡ್ಸ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.